ಕೋಲಾರ ಜಿಲ್ಲಾ ಸಹಕಾರ ಒಕ್ಕೂಟದ ನಿರ್ದೇಶಕರ ಸ್ಥಾನಕ್ಕಿಂದು ಚುನಾವಣೆ ನಡೆದಿದ್ದು, ಶ್ರೀನಿವಾಸಪುರ ತಾಲೂಕಿನಿಂದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಸುಧಾಕರ್ ಹಾಗೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಇಮರಕುಂಟೆ ಮಂಜುನಾಥ ರೆಡ್ಡಿಯವರು ಸ್ಪರ್ಧೆ ಮಾಡಿದ್ದು, ಸುಧಾಕರ್ 37 ಮತಗಳನ್ನು ಪಡೆದಿದ್ರೆ ಪ್ರತಿಸ್ಪರ್ಧಿ ಮಂಜುನಾಥ ರೆಡ್ಡಿ 41 ಮತಗಳನ್ನು ಪಡೆದು 4 ಮತಗಳ ಅಂತರದಿಂದ ಜೆಡಿಎಸ್ ಬೆಂಬಲಿತ ನಿರ್ದೇಶಕರಾಗಿ ಮಂಜುನಾಥ ರೆಡ್ಡಿ ಜಯಗಳಿಸಿದ್ದು, ಶ್ರೀನಿವಾಸಪುರ ಪಟ್ಟಣದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರು ಹಾಗೂ ಸಹಪಾಠಿ ಸ್ನೇಹಿತರು ಸಿಹಿ ಹಂಚಿ ಮಂಜುನಾಥ ರೆಡ್ಡಿಗೆ ಶುಭ ಹಾರೈಸಿದರು. ಇದೇ ವೇಳೆ ಮಂಜುನಾಥ ರೆಡ್ಡಿ ಮಾತನಾಡಿ, ನಮ್ಮ ಶಾಸಕರಾದ ಜಿಕೆ ವೆಂಕಟಶಿವರೆಡ್ಡಿಯವರ ಆಶೀರ್ವಾದದೊಂದಿಗೆ ನನಗೆ ಮತದಾನ ಮಾಡಿ ಆಶೀರ್ವಾದ ಮಾಡಿರುವ ಎಲ್ಲ ಮತದಾರರಿಗೆ ಧನ್ಯವಾದಗಳನ್ನು ತಿಳಿಸಿದರು. ನನ್ನ ಅವಧಿಯಲ್ಲಿ ರೈತರಿಗೆ ಸಿಗುವ ಸೌಲಭ್ಯಗಳನ್ನು ಒದಗಿಸುವ ಕೆಲಸ ಮಾಡ್ತೇನೆ. ನನ್ನ ಗೆಲುವಿಗೆ ಸಹಕರಿಸಿದ ಎಲ್ಲ ಜೆಡಿಎಸ್ ಪಕ್ಷದ ಮುಖಂಡರಿಗೆ ಹಾಗೂ ಪರೋಕ್ಷವಾಗಿ ಹಾಗೂ ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ತೂಪಲ್ಲಿ ನಾರಾಯಣಸ್ವಾಮಿ ಮಾತನಾಡಿ, ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಕೋಲಾರ ಜಿಲ್ಲಾ ಸಹಕಾರ ಒಕ್ಕೂಟದ ನಿರ್ದೇಶಕರ ಸ್ಥಾನಕ್ಕೆ ಇಮ್ಮರಕುಂಟೆ ಮಂಜುನಾಥ ರೆಡ್ಡಿ ಸ್ಪರ್ಧೆ ಮಾಡಿ ಪ್ರತಿಸ್ಪರ್ಧಿಗಿಂತ 4 ಮತಗಳ ಹೆಚ್ಚಿಗೆ ಪಡೆದು ಮಂಜುನಾಥ ರೆಡ್ಡಿ ಜಯಗಳಿಸಿದ್ದಾರೆ. ಇವರಿಗೆ ಮತದಾನ ಮಾಡಿರುವ ಎಲ್ಲ ಮತದಾರರಿಗೂ ಧನ್ಯವಾದಗಳು ಹಾಗೂ ಶಾಸಕರಾದ ಜಿಕೆ ವೆಂಕಟಶಿವರೆಡ್ಡಿ ಅವರ ಆಶೀರ್ವಾದದೊಂದಿಗೆ ಜಯಗಳಿಸಿದ್ದು ತಮ್ಮ ಅಧಿಕಾರ ಅವಧಿಯಲ್ಲಿ ಉತ್ತಮ ಸೇವೆ ಮಾಡಬೇಕು ಅಂತ ಸಲಹೆ ಕೊಟ್ಟರು.
ಸಹಕಾರ ಯೂನಿಯನ್ ಒಕ್ಕೂಟಕ್ಕೆ ಶ್ರೀನಿವಾಸಪುರ ತಾಲೂಕಿನಿಂದ ಅಭ್ಯರ್ಥಿಯಾಗಿ ನಮ್ಮ ಇಮರಕುಂಟೆ ಮಂಜುನಾಥ್ ರೆಡ್ಡಿ ಅಂತನ್ನೋರು NDA ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ವಿಜೇತರಾಗಿ ಬಂದಿದ್ದೇವೆ. ಇಲ್ಲಿ ಕೋಆಪರೇಟಿವ್ ಎಲ್ಲ ಈ ಒಂದು ಚುನಾವಣೆ ಶ್ರೀನಿವಾಸಪುರ ತಾಲೂಕಿನ MPS ಸೊಸೈಟಿಗಳಿಂದ ಆ ಒಂದು ಡೆಲಿಗೇಷನ್ ಇರುವಂಥ ಡೆಲಿಗೇಟೆಡ್ ಫಾರಂ ಇರುವಂಥ ಎಲ್ಲರನ್ನು ಸೇರಿ 79 ಮತದಾರರಿದ್ದರು. ಆ 79 ಮತದಾರರಲ್ಲಿ ಹೆಚ್ಚಿನ ಒಂದು ಮತ ತೆಗೆದುಕೊಂಡು ನಮ್ಮ ಮಂಜುನಾಥ್ ರೆಡ್ಡಿ ಅವರು, ಇಮರಕುಂಟೆ ಮಂಜುನಾಥ್ ರೆಡ್ಡಿ ಗೆದ್ದಿದ್ದಾರೆ. ಇದು NDP ಅಭ್ಯರ್ಥಿ. ಇಲ್ಲಿ ಶ್ರೀನಿವಾಸಪುರ ತಾಲೂಕಿನಲ್ಲಿ ನಮ್ಮ ಪಕ್ಷದ ನಮ್ಮ ಶಾಸಕರಾದ GK Venkatareddy ಅವರ ಆಶೀರ್ವಾದ, ಎಲ್ಲ ಕಾರ್ಯಕರ್ತರ ಆಶೀರ್ವಾದ, ಎಲ್ಲ ಈಗೇನು ನಮ್ಮ ಶ್ರೀನಿವಾಸಪುರ ತಾಲೂಕಿನಲ್ಲಿ MPS, MPCS ಅಧ್ಯಕ್ಷರುಗಳು ಏನ್ ಡೆಲಿಗೇಟೆಡ್ ಫಾರಮ್ಸ್ ಇರುವಂತ ಎಲ್ಲ ಕೂಡ ಅಧ್ಯಕ್ಷರು ನಮ್ಮ ಹೆಚ್ಚಿನ ಮೆಜಾರಿಟಿಯಲ್ಲಿ ನಮ್ಮ ಮಂಜುನಾಥ್ ರೆಡ್ಡಿ ಅವರಿಗೆ ಮತ ಕೊಟ್ಟು ವಿಜಯಶಾಲಿ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಅಭಿನಂದನೆಗಳು, ಧನ್ಯವಾದಗಳು. ಈ ಶ್ರೀನಿವಾಸಪುರ ತಾಲೂಕಿನಲ್ಲಿ ಈ NDA ಪಕ್ಷ, JDS ಪಕ್ಷ, NDA ಪಕ್ಷ ಕಾರ್ಯಕರ್ತರು ಎಲ್ಲರೂ ಕೂಡ ಒಂದು ಒಳ್ಳೆ ಹುಮ್ಮಸ್ಸಿದೆ, ಒಳ್ಳೆ ಭವಿಷ್ಯ ಇದೆ ಶ್ರೀನಿವಾಸಪುರ ತಾಲೂಕಿನಲ್ಲಿ. ಇನ್ನು ಮುಂದೆ ಬರುವಂತ ಎಲ್ಲ ಚುನಾವಣೆಗಳಿಗೂ ನಾನು ಈ ಶ್ರೀನಿವಾಸಪುರ ತಾಲೂಕಿನಲ್ಲಿ NDA ಅಭ್ಯರ್ಥಿಗಳು ಗೆಲ್ತಾರೆ, ವಿಜಯಶಾಲಿ ಆಗ್ತಾರೆ ಅಂತ ಈ ಮುಖೇನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕೋಲಾರ ಯೂನಿಯನ್ಗೆ ಗೆದ್ದಿದ್ದಾರೆ. ಈಗ NDA ಪಕ್ಷದ ಒಂದು ಹವಾ ಈ ಶ್ರೀನಿವಾಸ ಕೋಲಾರ ಜಿಲ್ಲೆಯಲ್ಲಿದೆ. ಅದಕ್ಕೆ ಕಾರಣಕರ್ತರಾದಂಥ MP ಅವರಾದಂಥ ಮಲ್ಲೇಶ್ ಬಾಬು ಅವರು ಇರ್ಬೋದು, ವೆಂಕಟರೆಡ್ಡಿ ಇರ್ಬೋದು, ಸಮೃದ್ಧಿ ಮಂಜುನಾಥ್ ಅವರು ಇರ್ಬೋದು, ಇತರೆ ತಾಲೂಕುಗಳ ಎಲ್ಲ NDA ಮುಖಂಡರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳು, ಅಭಿನಂದನೆಗಳು. ಅವರ ಆಶೀರ್ವಾದ ಎಲ್ಲರಿಗೂ ಇದೆ. ಕೋಲಾರ ಜಿಲ್ಲೆಯಲ್ಲಿ ಒಳ್ಳೆ ಒಂದು NDA ಪಕ್ಷದ.
ನಡೆದ ಕೋಲಾರ ಜಿಲ್ಲಾ ಸಹಕಾರ ಒಕ್ಕೂಟ ನಿಯಮಿತದಿಂದ ನಾನು ಶ್ರೀನಿವಾಸಪುರ ತಾಲೂಕಿನಿಂದ ಹಾಲು ಉತ್ಪಾದಕರ ಮತಕ್ಷೇತ್ರದಿಂದ ಸ್ಪರ್ಧೆ ಮಾಡಿದಾಗ ನಮ್ಮ ತಾಲೂಕಿನಲ್ಲಿ 79 ಮತಗಳಿದ್ದವು. ಅದರಲ್ಲಿ ಒಂದು ಇನ್ವ್ಯಾಲಿಡ್ ಆಯಿತು. ಇನ್ನು 78 ಮತಗಳಲ್ಲಿ 41 ಮತ ಪಡೆದು ಜಯಶೀಲನಾಗಿರ್ತೇನೆ. ಈ ಗೆಲುವಿಗೆ ನಮ್ಮ ನಾಯಕರಾದ ಶಾಸಕರಾದ ವೆಂಕಟಶಿವಾರೆಡ್ಡಿಯವರು, ನಮ್ಮ ಅಣ್ಣನವರಾದ ತೂಪಲ್ಲಿ ನಾರಾಯಣಸ್ವಾಮಣ್ಣವರು, ಬೈರೆಡ್ಡಣ್ಣವರು, ರಾಮಚಂದ್ರಣ್ಣವರು, ಪಾಡ್ಲ ಗೋಪಾಲಣ್ಣವರು, ಎಲ್ಲ ಮುಖಂಡರು ಹಾಗೂ ಎಲ್ಲ
ಪ್ರಸನ್ನ, ಎಲ್ಲ ಎಲ್ಲ ಮುಖಂಡರು.
ಎಲ್ಲ ಮುಖಂಡರು.
ಮುಖಂಡರು ಹಾಗೂ ನಮ್ಮ ಕಾರ್ಯಕರ್ತರೇನಿದ್ದಾರೆ, JDS ಕಾರ್ಯಕರ್ತರು, NDA ಕಾರ್ಯಕರ್ತರು ಎಲ್ಲರೂ ಸೇರಿ ನನ್ನ ಗೆಲುವಿಗೆ ತುಂಬ ಶ್ರಮ ಪಟ್ಟಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆಯೇ ನನಗೆ ಮತ ಕೊಟ್ಟು ಜಯಶೀಲರನ್ನಾಗಿ ಮಾಡಿದ ಮತದಾರ ಬಂಧುಗಳಿಗೆ ವಿಶೇಷವಾಗಿ ನನ್ನ ಕೃತಜ್ಞತೆ ತಿಳಿಸ್ತೀನಿ.
ಜೈ ಶ್ರೀರಾಮ್.
ಜಿಲ್ಲೆಯ 2025 2030ರ ಏನೋ ಒಂದು ಸಹಕಾರ ಒಕ್ಕೂಟ ನಿಗಮಕ್ಕೆ ಚುನಾವಣೆ ನಡೆತೋ, ಆ ಚುನಾವಣೆಯಲ್ಲಿ MPCS ಅಂದ್ರೆ ಹಾಲು ಒಕ್ಕೂಟದ ಇಂದ ಶ್ರೀನಿವಾಸಪುರ ತಾಲೂಕಿನ ಮಂಜುನಾಥ್ ರೆಡ್ಡಿ ಅವರು ಇಮರಕುಂಟೆಯಿಂದ ಸ್ಪರ್ಧಿಸಿದ್ರು JDS NDA ಅಭ್ಯರ್ಥಿಯಾಗಿ. ನಮಗೆ 79 ಮತ ಇತ್ತು, ಎಲ್ಲ ಒಟ್ಟು 79 ಮತ ಇತ್ತು.
ಅದ್ರಲ್ಲಿ ಹೆಚ್ಚಿನ ನಾವು ಮೆಜಾರಿಟಿ ಬಂದು ಗೆದ್ದಿದ್ದೀವಿ.
ಅದರಲ್ಲಿ ನಮಗೆ 41 ಡೈರಿ ಪ್ರೆಸಿಡೆಂಟ್ಗಳು ಏನ್ ಡೆಲಿಗೇಟ್ ಇತ್ತು, ಅವರು ಮಂಜುನಾಥ್ ರೆಡ್ಡಿ ಅವರಿಗೆ ಅಭೂತಪೂರ್ವವಾಗಿ ಮತ ಚಲಾಯಿಸಿ ವೆಂಕಟಶಿವಾರೆಡ್ಡಿ ಅವರ ಕೈ ಬಲಪಡಿಸಿ ಮಂಜುನಾಥ್ ರೆಡ್ಡಿ ಅವರು ಜಯಶೀಲರಾಗಿ ಮಾಡ್ತಾರೆ. ಈ ಒಂದು ಚುನಾವಣೆಯಲ್ಲಿ ಕಷ್ಟಪಟ್ಟಂತ ಗೋಪಾಲ್ ರೆಡ್ಡಿ ಆಗಿರ್ಬೋದು, ನಮ್ಮ ಬೈರಾರೆಡ್ಡಿ ಆಗಿರ್ಬೋದು, ಪ್ರಸನ್ನ ಆಗಿರ್ಬೋದು, ರಾಜ ಆಗಿರ್ಬೋದು, ಎಲ್ಲ ನಮ್ಮ ಮುಖಂಡರು ಟೋಟ್ಲಿ ತಾಲೂಕಿನ ಹಾಗೂ ಎಲ್ಲ ನಮಗೆ ಮತದಾನ ಮಾಡದೇ ಇರುವಂತ ಎಲ್ಲ ಅಧ್ಯಕ್ಷರಿಗೂ ನಮ್ಮ JDS ಪರವಾಗಿ ವಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಈ ಶ್ರೀನಿವಾಸಪುರ ತಾಲೂಕಲ್ಲಿ NDA Venkatashivareddy ಅವರು ಹಾಗೂ ಮಲ್ಲೇಶ್ ಬಾಬು ಅವರು JDS ಪಕ್ಷ ಬಲವಾಗಿದೆ, ಮುಂದೆ ಸಮೃದ್ಧವಾಗಿ ಬೆಳೀತದೆ ಅಂತೇಳಿ.
ಶಾಸಕರ ಪರವಾಗಿ.
ಹಾಗೂ JDS ಪಕ್ಷ ಏನು NDA ಅಭ್ಯರ್ಥಿಗಳು ನಮ್ಮ ಕೋಲಾರ ಒಕ್ಕೂಟದಲ್ಲಿ ಸುಮಾರು ಜನ ಒಂದು ಅದರಲ್ಲಿ ನಾವೊಂದು ಅಧ್ಯಕ್ಷ ಪದವಿ ಪಡೆಯುವಂತ ಪರಿಸ್ಥಿತಿಗೆ ಹೋಗಿದ್ದೀವಿ. ಆದ್ರಿಂದ ಕೋಲಾರ ಜಿಲ್ಲೆಯಾದಂತ NDA ಏನು ಮೈತ್ರಿ ಒಕ್ಕೂಟದ ಒಂದು ವೇವ್ ಹೊರಟಿದೆ. ಆದ್ರಿಂದ ಇಲ್ಲಿ ಎಲ್ಲ ಮುಂದಿನ ಚುನಾವಣೆಗಳಲ್ಲೂ ಜಯಶ್ರೀ ಅಂತ ಹೇಳ್ಬಿಟ್ಟು ಈಗ ನಮ್ಮ ಚುನಾವಣೆಯಲ್ಲಿ ಮಂಜುನಾಥ್ ರೆಡ್ಡಿ ಅವರು ಮತ ಕೊಟ್ಟ ಎಲ್ಲ ನಮ್ಮ MPSS ಅಧ್ಯಕ್ಷರುಗಳಿಗೂ ವಂದಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಎನ್ ಶಿವಾರೆಡ್ಡಿ ಅವರು ನಮ್ಗೆ ಆಶೀರ್ವಾದ ಮಾಡಿದ್ರು. ಅವರು ಇಲ್ಲದೆ ಇದ್ರು ನಮ್ಗೆ ಬಲ ತುಂಬಿದ್ರು. ನಮ್ಮ ತೂಪಲ್ಲಿ ನಾರಾಯಣ ಸ್ವಾಮಣ್ಣವ್ರು ಇದನ್ನ ಕಟ್ಕೊಂಡೆಲ್ಲ ಮಾಡಿದ್ರೆ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.